ನ್ಯಾಚುರಲ್.
ಅಮ್ಮ.
ಹೇಳು ಚಿನ್ನಿ.
ಅಮ್ಮ, ಇವತ್ತು ನನಗೆ ಮ್ಯಾಂಗೋ ಐಸ್ ಕ್ರೀಮ್ ತಿನ್ಬೇಕನ್ಸ್ತಿದೆ, ಹೊರಗೋಗಿ ತಗೊಂಡ್ ಬರ್ಲಾ?
ಹೊರಗಡೆಯಿಂದ ಬೇಡ ಚಿನ್ನ, ಮ್ಯಾಂಗೋ ಐಸ್ ಕ್ರೀಮು ಕಲರ್ಸ್ ಹಾಕಿರ್ತಾರೆ, ವೆಜಿಟೇಬಲ್ ಆಯಿಲ್ ಎಲ್ಲ ಹಾಕಿರ್ತಾರೆ, ತಿನ್ನಬಾರ್ದು. ಮನೇಲೆ ಮ್ಯಾಂಗೋ ಇದೆ, ನಾನು ಮಾಡ್ಕೊಡ್ತೀನಿ ಆಯ್ತಾ?
ಹಾ, ಓಕೆ.
ಹಾ, ಸಂಜೆ ಅನ್ನೋಷ್ಟೊತ್ತಿಗೆ ರೆಡಿ ಆಗತ್ತೆ. ಒಂದು ಫೈವ್ ಮಿನಿಟ್ಸ್ ಟೈಮ್ ಕೊಡು, ಇಂಗ್ರೀಡಿಯೆಂಟ್ಸ್ ಏನೇನಿದೆ ನೋಡೋಣ ಆಯ್ತಾ?
ಓಕೆ.
ಹೆಲ್ಪ್ ಮಾಡ್ತೀಯಾ ನನಗೆ?
ಹಾ ಅಮ್ಮ ಐಸ್ ಕ್ರೀಮಿಗೋಸ್ಕರ ಇಂಗ್ರೀಡಿಯೆಂಟ್ಸ್ನೆಲ್ಲ ತೆಗ್ದಿಟ್ಟು ಹೋಗಿದ್ದಾರೆ. ಸೊ ಇಂಗ್ರೀಡಿಯೆಂಟ್ಸ್ ಏನೇನ್ ಬೇಕು ಐಸ್ ಕ್ರೀಮಿಗೆ ಅಂತ ತೋರಿಸ್ತೀನಿ. ಈ ಐಸ್ ಕ್ರೀಮಿಗೆ ಹಾಲು, ಕೊಬ್ಬರಿ, ಖರ್ಜೂರ ಮತ್ತೆ ಮಾವಿನಕಾಯಿ. ಈ ಮಾವಿನಕಾಯಿಗಳು ನಮ್ ಚಿಕ್ಕಿ ಮನೆ ಬ್ಯಾಕ್ ಯಾರ್ಡ್ ಅಲ್ಲಿ ಬೆಳೆದಿರೋದು. ಫುಲ್ ಆರ್ಗ್ಯಾನಿಕ್ ಮಾವಿನಕಾಯಿ ಇದು. ಹಂಗೆ ನೀವು ಏನಾದ್ರೂ ಡಯಟ್ ಅಥವಾ ವೇಟ್ ಲಾಸ್ ಮಾಡ್ಬೇಕಂದ್ರೆ ಈ ರೆಸಿಪಿನ ನೀವು ಟ್ರೈ ಮಾಡಿ. ಆ, ನಮ್ಮಮ್ಮ ಹೇಳಿದಾರೆ, ಏನಾದ್ರೂ ಡಯಟ್ ಮಾಡ್ಬೇಕು ಅಂದ್ರೆ, ವೇಟ್ ಲಾಸ್ ಮಾಡ್ಬೇಕಂದ್ರೆ ಶುಗರ್ ತಿನ್ಬಾರ್ದು ಅಂತ. ಸೊ ನಾವು ಸ್ವೀಟಿಗೋಸ್ಕರ ಖರ್ಜೂರ ಇಟ್ಕೊಂಡಿದೀವಿ, ನೀವು ಜಾಗ್ರಿನೂ ಇಟ್ಕೋಬಹುದು. ಸಾರಿ, ಅವ ಅವಾಗ ನಾನು ಮಾವಿನಕಾಯಿ ಅಂತ ಹೇಳ್ಬಿಟ್ಟಿದೀನಿ, ಮಾವಿನ ಹಣ್ಣು ಹಣ್ಣಿದು ಆಕ್ಚುಲಿ.
ಚಿನ್ನ, ಎಲ್ಲ ಹೇಳಿದೀಯಾ ಏನೇನು ಬೇಕು ಅಂತ ಇಂಗ್ರೀಡಿಯೆಂಟ್ಸು?
ಹಾ ಅಮ್ಮ. ಹಾ.
ಇವಾಗ ಪ್ರೊಸೆಸ್ ಸ್ಟಾರ್ಟ್ ಮಾಡೋಣ ನಾವು.
ಹಾ, ಎಸ್.
ಓಕೆ, ಹಂಗಂದ್ರೆ ನಿನಗೆ ಸಂಜೆ ಅನ್ನೋಷ್ಟೊತ್ತಿಗೆ ಐಸ್ ಕ್ರೀಮ್ ರೆಡಿ ಆಗತ್ತೆ, ಓಕೆನಾ?
ಹಾ.
ಇದನ್ನ ಸೈಡಿಗೆ ಎತ್ತಿಟ್ಕೋ ನಿಧಾನ. ಇವಾಗ ಮೊದಲಿಗೆ ನಾವು ರೈಪ್ ಆಗಿರೋ ಅಂತ ಮಾವಿನ ಹಣ್ಣು ತಗೋಬೇಕು. ಇದನ್ನ ಕ್ಲೀನಾಗಿ ಕಟ್ ಮಾಡಿಕೊಂಡು ಇದ್ರ ಒಳಗಡೆ ಇರೋ ಪಲ್ಪ್ನೆಲ್ಲ ತಕ್ಕೋಬೇಕಾಗತ್ತೆ ನಾವು. ಆದಷ್ಟು ಹಣ್ಣಾಗಿರುವಂಥ ಮಾವಿನ ಹಣ್ಣನ್ನೇ ತಗೊಳ್ಳಿ, ಅವಾಗ ರುಚಿ ಚೆನ್ನಾಗಿ ಬರುತ್ತೆ ಐಸ್ ಕ್ರೀಮಿಂದು. ಸಮೃದ್ಧಿ, ಎಮ್ಮಿಯಾಗಿ ಕಾಣ್ತಾ ಇದೆ ನಾ ಮ್ಯಾಂಗೋ
ಹ್ಮ್. ಹಾ.
ನೋಡು. ಈ ತರ ಈ ತರ ಕಟ್ ಮಾಡ್ಕೊಂಡ್ರೆ ತುಂಬಾ ತುಂಬಾ ಈಸಿ ಆಗತ್ತೆ ಈ ತರ ಮಾಡ್ಕೊಳಕ್ಕೆ. ಇವಾಗ ನಾನು ಸ್ಲೈಸ್ ಮಾಡ್ತಾ ಇದ್ದೀನಿ ನೋಡು, ಈಸಿಯಾಗಿ ಕಟ್ ಮಾಡ್ಕೋಬೋದು ಈ ತರ ಮಾಡಿದ್ರೆ. ಇದನ್ನ ನಾವು ಮಿಕ್ಸಿಗೆ ಹಾಕೊಂಡು ಪೇಸ್ಟ್ ಮಾಡ್ಕೋಬೇಕು, ಅದಕ್ಕೋಸ್ಕರ ಸ್ವಲ್ಪ ರಫ್ ಕಟ್ ಮಾಡ್ಕೊಂಡ್ರು ಆಗತ್ತೆ. ಈಗ ನೆಕ್ಸ್ಟ್ ಇದೇ ತರ ಪೂರ್ತಿ ಎಲ್ಲದನ್ನು ನಾನು ಕಟ್ ಮಾಡ್ತೀನಿ. ಇದು ಎಲ್ಲಾನು ತೋರಿಸಿದ್ರೆ ವಿಡಿಯೋ ತುಂಬಾ ಲೆಂದಿ ಆಗೋಗುತ್ತೆ.
ಹ್ಮ್. ಹಾ.
ಈಗ ನೋಡಿ, ನಾನು ಇದನ್ನೆಲ್ಲ ಕ್ಲೀನಾಗಿ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊತೀನಿ. ಇವಾಗ ನಾನು ಇದನ್ನ ಮಾವಿನ ಪಲ್ಪ್ನೆಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸ್ವೀಟ್ನೆಸ್ಸಿಗೆ ಅಂತ ನಾನು ಡೇಟ್ಸ್ ತೊಗೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಅದನ್ನ ಒಂದ್ಸತಿ ವಾಶ್ ಮಾಡ್ಕೊಂಬಿಡೋಣ. ಅದ್ರ ಅದನ್ನ ಕಟ್ ಮಾಡ್ಕೊಂಡು ಅದನ್ನ ರೆಡಿ ಮಾಡ್ಕೊಳೋಣ ಇವಾಗ.
ಇದ್ರೊಳಗಡೆ ಮಣ್ಣು ತುಂಬ ಇರುತ್ತೆ, ಅದಕ್ಕೋಸ್ಕರ ನೀವು ಇದನ್ನ ಒಂದ್ಸತಿ ವಾಶ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಇದನ್ನ ಸೀಡ್ಲೆಸ್ಸು ತಗೋಬೋದು. ಆ್ಯಕ್ಚುಲಿ ಇದು ಸೀಡ್ಲೆಸ್ಸು ನಾನು ತಗೊಂಡಿರೋದು. ಇದನ್ನ ಇದೇ ಥರನೇ ನಿಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟನ್ನ ಸೇರಿಸ್ಕೊಳ್ಳಿ. ಇಲ್ಲಿ ನಾನು ಐದರಿಂದ ಆರು ಈ ಥರ ಬಿಡಿಸ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿಗೆ ಹಾಕೊಳೋದ್ರಿಂದ ಇದು ಮಿಕ್ಸಿ ಗ್ರೈಂಡರ್ ಚೆನ್ನಾಗಾಗತ್ತೆ, ಅದಕ್ಕೋಸ್ಕರ ಈ ಥರ ಪೀಸ್ ಪೀಸ್ ಮಾಡಿ ಹಾಕ್ಕೊಂಡು ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ಇವಾಗ ಈ ಖರ್ಜೂರ ಬಿಡಿಸಿಟ್ಕೊಂಡಿದ್ವಲ್ಲ, ಅದಕ್ಕೆ ನೀರು ಹಾಕೊಂಡ್ಬಿಟ್ಟು ಇದನ್ನ ಒಂದ್ಸತಿ ಚೆನ್ನಾಗಿ ತೊಳ್ಕೊಳ್ಳಿ. ಈ ಥರ ನೀಟಾಗಿ ತೊಳ್ಕೊಂಡ್ರೆ ಮಣ್ಣೆಲ್ಲ ಬಿಟ್ಕೊಂಡ್ಬಿಡತ್ತೆ. ಆಮೇಲೆ ಇದನ್ನ ನಾವು ಮಿಕ್ಸಿಗೆ ಹಾಕೊಂಡು ರುಬ್ಕೋಬೇಕಾಗತ್ತೆ. ಈ ಮಾವಿನ ಹಣ್ಣಿನ ಪಲ್ಪ್ ತಕೊಂಡಿದ್ವಲ್ಲ, ಅದ್ರ ಜೊತೆಗೆ ಇದನ್ನ ಮಿಕ್ಸಿ ಮಾಡ್ಕೊಳೋದು. ಇದನ್ನ ಎರಡು ಸತಿ ತೊಳ್ಕೊಬೇಕಾಗತ್ತೆ ಕ್ಲೀನಾಗಿ. ಇದನ್ನೆಲ್ಲ ಇವಾಗ ನೀರು ತಕ್ಕೊಂಡ್ಬಿಟ್ಟು ಇವಾಗ ಇದನ್ನ ಜಾರಿಗೆ ಹಾಕೊಳ್ತಾ ಇದ್ದೀನಿ. ಇಲ್ಲಿ ಈಗ ಒಂದ್ ಕಪ್ ನನ್ನ ಕಾಯಿ ತುರಿ ಕಾಯಿ ಪೀಸಸ್ ತಗೊಂಡಿದ್ನಲ್ಲ, ಹಸಿ ಕೊಬ್ಬರಿ ಇದು, ಇದನ್ನ ಇದಕ್ಕೆ ಹಾಕೊಂಡ್ಬಿಟ್ಟು ಇವಾಗ ಫಸ್ಟು ಇದನ್ನ ಮಿಕ್ಸಿ ಮಾಡ್ಕೊಂಡ್ಬಿಟ್ಟು ಬರ್ತೀನಿ. ಇದು ಪಲ್ಪ್ ಜೊತೆಗೆ ಇದು ಮಿಕ್ಸ್ ಆಗೋದಿಲ್ಲ, ಚೆನ್ನಾಗಿ ಮಿಕ್ಸಿ ಆಗೋದಿಲ್ಲ. ಅದಕ್ಕೆ ಫಸ್ಟ್ ಇದನ್ನು ರುಬ್ಕೊಂಡ್ಬಿಟ್ಟು ಆಮೇಲೆ ಮಾವಿನ ಹಣ್ಣಿನ ಜೊತೆಗೆ ನಾನು ಇದನ್ನ ಮಾಡ್ಕೊತೀನಿ.
ಇನ್ನೊಂದ್ಸತಿ.
ಇವಾಗ ನೋಡಿ, ಈ ತರ ಪೂರ್ತಿ ನುಣ್ಣಗೆ ರುಬ್ಕೊಂಡ್ಬಿಟ್ಟು ಬಂದಿದ್ದೀನಿ. ಇವಾಗ ಇದಕ್ಕೆ ನಾನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಮ್ಯಾಂಗೋ ಪಲ್ಪ್ನ, ಅದನ್ನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ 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 ಹಾಲು ಹಾಕೊಂಡ್ಬಿಟ್ಟು ಇದನ್ನ ಗಟ್ಟಿಯಾಗಿ ರುಬ್ಕೋಬೇಕು. ತುಂಬಾ ತೆಳುವಾಗಿ ರುಬ್ಕೊಂಡ್ರೆ ಕ್ಲೀನಾಗಿ ಐಸ್ ಕ್ರೀಮ್ ಫ್ರೀಸ್ ಆಗೋದಿಲ್ಲ. ಇವಾಗ ಸ್ವಲ್ಪ ಹಾಲು ಹಾಕೊಂಡಿದ್ದೀನಿ. ಇದನ್ನ ಇವಾಗ ನಾನು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ತರಿ ತರಿಯಾಗಿ ಮಾಡ್ಕೋಬೇಡಿ, ಐಸ್ ಕ್ರೀಮಿಗೆ ಆ ಕ್ರೀಮಿ ಟೆಕ್ಸ್ಚರ್ ಬರೋದಿಲ್ಲ. ಅದಕ್ಕೆ ಆದಷ್ಟು ಇದನ್ನ ನುಣ್ಣಗೆ ರುಬ್ಕೋಬೇಕಾಗತ್ತೆ. ಇವಾಗ ಇದು ನಾನು ರುಬ್ಕೊಂಡ್ಬಿಟ್ಟು ಬಂದಿದ್ನಲ್ಲ, ಇಷ್ಟು ಗಟ್ಟಿಯಾಗಿರ್ಬೇಕು. ಇದು ತುಂಬ ತೆಳುವಾಗಿ ಮಾಡ್ಕೋಬೇಡಿ, ಇಲ್ಲ ಮಾಡ್ಕೊಂಡ್ರೆ ಇದು ಫ್ರೀಸ್ ಆಗೋದಿಲ್ಲ ನೀಟಾಗಿ, ಐಸ್ ಕ್ರೀಮು ಕ್ರೀಮಿ ಟೆಕ್ಸ್ಚರ್ ಬರೋದಿಲ್ಲ. ಇವಾಗ ನೋಡಿ, ನಾನು ಏನೂ ಗಣ್ ಇದು ಇಲ್ಲದೆ ನೀಟಾಗಿ ರುಬ್ಕೊಂಡ್ಬಿಟ್ಟು ಬಂದಿದ್ದೀನಿ. ಇದನ್ನ ಇವಾಗ ನಾನು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. ನಿಮ್ಮ ಹತ್ರ ಗ್ಲಾಸ್ ಕಂಟೈನರ್ ಇತ್ತು ಅಂದರೆ ಅದಕ್ಕೂ ಕೂಡ ಹಾಕೋಬೋದು, ಇಲ್ಲ ಅಂತಂದ್ರೆ ಈ ಥರ ಸ್ಟೀಲ್ ಡಬ್ಬ ಇತ್ತು ಅಂದರೆ ಒಟ್ಟು ಇದು ಕ್ರಿಸ್ಟಲ್ ಆಗತ್ತೆ ನೀವು ಓಪನ್ ಆಗಿಟ್ರೆ. ಅದಕ್ಕೋಸ್ಕರ ನಾನು ಈ ಥರ ಕ್ಲೋಸ್ಡ್ ಆಗಿರೋಂಥ ಕಂಟೈನರಲ್ಲಿ ನೀವು ಇದನ್ನ ಹಾಕೊಂಡ್ಬಿಟ್ಟು ಫ್ರೀಸ್ ಮಾಡ್ಕೋಬೇಕಾಗತ್ತೆ. ಎಂಟರಿಂದ ಹತ್ತು ತಾಸು ಚೆನ್ನಾಗಿ ಫ್ರೀಸ್ ಮಾಡ್ಕೊಂಡ್ರೆ ನಿಮ್ಗೆ ice cream mango ice cream ready ಆಗುತ್ತೆ. ತುಂಬ ಹೆಲ್ದಿ ಕೂಡ ಇದು, ತುಂಬ ಈಸಿ ಮತ್ತೆ ಮಾಡ್ಕೊಳಕ್ಕೆ. ನೀವು ಯಾವಾಗ ಜಿಮ್ಮಿಗೆ ಹೋಗೋರಾದ್ರೆ ಇಲ್ಲ ಡಯಟ್ ಮಾಡೋರಾದ್ರೆ ಇದಕ್ಕೆ ನಾನು ಶುಗರು ಜಾಗ್ರಿ ಏನೂ ಆ್ಯಡ್ ಮಾಡಿಲ್ಲ. ಇದನ್ನ ನೀವು ಆರಾಮಾಗಿ ಇದನ್ನ ಜಿಮ್ ಮುಗಿಸ್ಕೊಂಡ್ಬಿಟ್ಟಾದ್ರೂ ತಗೋಬೋದು, ಇಲ್ಲ ಅಂತ ಅಂದ್ರೆ ಮುಂಚೆನು ಪ್ರೀ ವರ್ಕೌಟಲ್ಲೂ ನಿಮಗೆ ಕ್ರೇವಿಂಗ್ಸ್ ಆಗ್ತಾ ಇದ್ರೆ ಇದನ್ನ ನೀವು ತಗೊಂಡ್ಬಿಟ್ಟು ನೀವು ಜಿಮ್ ಮಾಡ್ಕೋಬೋದು. ಅಷ್ಟು ಟೇಸ್ಟಿಯಾಗಿರುತ್ತೆ, ಹೆಲ್ದಿನೂ ಕೂಡ. ಮತ್ತೆ ನಿಮಗೆ ತಿಂದರೆ ಎನರ್ಜಿ ಕೂಡ ಇರುತ್ತೆ. ನಿಮ್ ನಾನೇನು ಆರ್ಟಿಫಿಷಿಯಲ್ ಕಲರ್ಸ್ ಆಗಲಿ ಮತ್ತೆ ಆರ್ಟಿಫಿಷಿಯಲ್ ಫ್ಲೇವರ್ಸ್ ಆಗಲಿ ಏನೂ ಇಲ್ಲ, ಎಲ್ಲ ನ್ಯಾಚುರಲ್ ಆಗಿ ನಾನು ಇದನ್ನ ಮಾಡಿರೋದ್ರು. ನಾನು ನಿಮಗೆ ಮಾಡಿ ತೋರಿಸಿದ್ದೀನಿ. ನೀವು ಇದನ್ನ ಒಮ್ಮೆ ಟ್ರೈ ಮಾಡಿ ಮನೆ ಒಳಗೆ, ತುಂಬಾನೇ ರುಚಿಯಾಗಿರುತ್ತೆ. ಮಕ್ಳಿಗೆ ಆಚೆ ಇಂದ ನೀವು ಐಸ್ ಕ್ರೀಮ್ಗಳು ತಗೊಂಬಂದ್ಬಿಟ್ಟು ಅದರಲ್ಲಿ ತುಂಬ ವೆಜಿಟೇಬಲ್ ಆಯಿಲ್ ಆಗಲಿ, ಪಾಮ್ ಆಯಿಲ್ ಆಗಲಿ, ಇಲ್ಲ ಕೆಮಿಕಲ್ಸ್ ಆಗಲಿ ತುಂಬಾನೇ ಹಾರ್ಮ್ಫುಲ್ ಮಕ್ಳಿಗೆ ಕೊಡೋದಕ್ಕೋಸ್ಕರ. ಇದನ್ನ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಅಷ್ಟೇ ಟೇಸ್ಟಿಯಾಗಿರುತ್ತೆ. ನಾನು ಇದನ್ನ ಗ್ಯಾರಂಟಿಯಾಗಿ ಹೇಳ್ತೀನಿ, ಮಕ್ಳಿಗೆ ಇದನ್ನ ಆರಾಮಾಗಿ ಹೆದರಿಕೆ ಇಲ್ಲದೆ ನೀವು ಆರಾಮಾಗಿ ಕೊಡ್ಬೋದು ಮಕ್ಳಿಗೆ. ಇದನ್ನ ಕೊಟ್ರೆ ಎನರ್ಜಿ ಕೂಡ ಇರುತ್ತೆ ಮಕ್ಳಿಗೆ, ಅವರು ಐಸ್ ಕ್ರೀಮ್ ತಿಂದೀನಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಇರುತ್ತೆ. ನೀವು ಒಮ್ಮೆ ಇದನ್ನ ಟ್ರೈ ಮಾಡಿಬಿಟ್ಟು ಇದು ನೀವು ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಯಾವ ಥರ ಬಂತು ಅಂತ.
ಈಗ
ನಾನು ಇದನ್ನ ಕಂಟೈನರ್ಗೆ ಇದನ್ನ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇದನ್ನ ನಾನು ಹೇಳ್ದಂಗೆ ಎಂಟರಿಂದ ಹತ್ತು ಅವರ್ ಇದನ್ನ ನಾವು ಫ್ರೀಸ್ ಮಾಡ್ಬೇಕಾಗತ್ತೆ. ಇದನ್ನ ನಾನು ನಿಮಗೆ ಸಂಜೆ ಇದು ಯಾವ ಥರ ಆಗಿದೆ ಅಂತ ನಿಮಗೆ ಫೈನಲ್ ಆಗಿ ನಾನು ತೋರಿಸ್ತೀನಿ. ಇವಾಗ ನೋಡಿ, ಇದನ್ನ ಲೆವೆಲ್ ಆಗಿ ಮಾಡ್ಕೊಂಡ್ಬಿಟ್ಟು ಇದನ್ನ ಕ್ಲೋಸ್ ಮಾಡಿಬಿಟ್ಟು ನೀವು ಫ್ರೀಸ್ ಮಾಡಿದ್ರೆ ಆಯ್ತು, ನಮ್ದು ಐಸ್ ಕ್ರೀಮ್ ರೆಡಿ ಆಗಿ ಹೋಗ್ಬಿಡತ್ತೆ.
ಸಮೃದ್ಧಿ, ಇದನ್ನ ಫ್ರೀಸರಲ್ಲಿ ಇಡು.
ಹಾಂ,
ಬಾಯ್ ಮೇಲೆ ಇಡು. ಅಮ್ಮ ಎಲ್ಲ ಕೆಲ್ಸದ ಮೇಲೆ ಹೊರಗೆ ಹೋಗಿದ್ದಾರೆ, ಅದಕ್ಕೆ ಫ್ರೀಸರಿಂದ ಐಸ್ ಕ್ರೀಮ್ ತೆಗಿಬೇಕಲ್ಲ, ಆ, ಹೆಂಗಾಗಿದೆ ನೋಡೋಣ ಬನ್ನಿ.
ತಕ್ಕವರೆಗೆ. ಹ್ಮ್.
ಹೋ ವಾವ್, ಎಷ್ಟು ಚೆನ್ನಾಗಾಗಿದೆ ಐಸ್ ಕ್ರೀಮ್.
ಹ್ಮ್.
ಏನು ಮಾಡ್ತಾ ಇದೀಯ ಚಿನ್ನಿ?
ಬನ್ನಿ ಅಮ್ಮ, ಐಸ್ ಕ್ರೀಮ್ ತೆಗ್ದು ತೋರಿಸ್ಬೇಕಾಗಿತ್ತಲ್ಲ, ತೋರಿಸ್ತಿದ್ದೀನಿ.
ಹೌದಾ, ಇದನ್ನ ನಾನು ಹೆಲ್ಪ್ ಮಾಡ್ಲಾ ನಿನಗೆ?
ಹಾ.
ಓಕೆ. ಇವಾಗ ನಿಮ್ಮ ನನ್ನ ಮಗಳು ತೋರಿಸಿರ್ಬೇಕು ಕ್ರೀಮ್ ಯಾವ ಥರ ಆಗಿದೆ ಅಂತ.
ನಿಮಗೆ ಐಸ್
ಇವಾಗ ನೋಡಿ, ಇದು ಪರ್ಫೆಕ್ಟಾಗಿ ಚೆನ್ನಾಗಿ ಬಂದಿದೆ.
ತುಂಬಾನೇ
ಇದನ್ನ ಸ್ಕೂಪ್ ಔಟ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಇವಾಗ ನೋಡಿ, ಇದು ನಾನು ಸ್ಕೂಪ್ ಔಟ್ ಮಾಡ್ತಾ ಇದ್ದೀನಿ.
ಹ್ಮ್.
ನೋಡಿ, ನಿಮಗೆ ಹೊರಗಡೆ ಸಿರೆ ಐಸ್ ಕ್ರೀಮ್ ಸಿಗುತ್ತಲ್ಲ, ಸೇಮ್ ಅದೇ ಥರನೇ ಕ್ರೀಮಿಯಾಗಿ ಐಸ್ ಕ್ರೀಮ್ ರೆಡಿ ಆಗಿದೆ.
ಇಲ್ಲ ಬೇರೆ.
ಈಗ ನಾನು ಟಾಪಿಂಗಿಗೆ ಅಂತ ನಾನಿಲ್ಲಿ ಬಾದಾಮಿನ ಹಾಕ್ಕೊತಾ ಇದ್ದೀನಿ. ನಿಮಗೆ ಯಾವುದು ಡ್ರೈ ಫ್ರೂಟ್ಸ್ ಇಷ್ಟ ಆಗುತ್ತೋ ಆ ಡ್ರೈ ಫ್ರೂಟ್ಸ್ ಹಾಕ್ಕೊಳ್ಳಿ. ಇಲ್ಲಿ ಇದನ್ನು ನೀವು ಫ್ರೀಸ್ ಮಾಡೋಕ್ಕಿಂತ ಮುಂಚೆ ನೀವು ರೆಡಿ ಮಾಡ್ಕೊತೀರಲ್ಲ, ಅದ್ರ ಜೊತೆಗೇನು ಹಾಕ್ಕೊಂಡು ನೀವು ಫ್ರೀಸ್ ಮಾಡ್ಕೋಬೋದು. ಇದು ಆ್ಯಕ್ಚುಲಿ ಅಷ್ಟೊಂದು ಸ್ವೀಟಾಗಿರೋದಿಲ್ಲ, ತುಂಬ ಮೈಲ್ಡಾಗಿರುತ್ತೆ. ಟೇಸ್ಟ್ ಮಾಡೋಣ ಚಿನ್ನಿ ಐಸ್ ಕ್ರೀಮ್ನ.
ಹಾ ಹಾ ಅಮ್ಮ.
ಹೇಗಾಗಿದೆ?
ಅಮ್ಮ, ಸ್ವೀಟ್ ಕಮ್ಮಿ ಆಗಿದೆ.
ಸ್ವೀಟ್ ಕಡಿಮೆ ಆಗಿದೆನಾ? ಈಗ ಹೇಳಿದ್ಲಲ್ಲ ನನ್ನ ಮಗಳು ಸ್ವೀಟ್ ಕಡಿಮೆ ಆಗಿದೆ ಅಂತ. ಇದು ಆ್ಯಕ್ಚುಲಿ ಹೆಲ್ತಿ ಐಸ್ ಕ್ರೀಮ್ ಅಂತ ನಾನು ನಿಮ್ಗೆ ಹೇಳಿದ್ದೀನಿ. ಇದಕ್ಕೆ ನಾನು ಮ್ಯಾಂಗೋ ಮತ್ತು ಹಸಿ ಕೊಬ್ಬರಿ ಮ ಡೇಟ್ಸ್ ಅದೆಲ್ಲ ಹಾಕೊಂಡಿರೋದ್ರಿಂದ ಆ ಸ್ವೀಟ್ ಕಡಿಮೆ ಆಗಿದೆ. ನಿಮಗೆ ಬೇಕಾದರೆ ಬೆಲ್ಲ ಕೂಡ ಸೇರಿಸ್ಕೋಬೋದು, ಮತ್ತು ಮೇಲ್ಗಡೆ ಟಾಪಿಂಗಿಗೆ ಅಂತ ಹನಿ ಕೂಡ ಹಾಕೋಬೋದು ನಿಮಗೆ ಸ್ವೀಟ್ ಜಾಸ್ತಿ ಬೇಕಾದರೆ. ಬೇಕಂದರೆ ಮಕ್ಳಿಗೆ ಕೊಡೋದಾದರೆ ಮೇಲೆ ಚಾಕ್ಲೇಟ್ ಸಿರಪ್ ಕೂಡ ಹಾಕೊಂಡ್ಬಿಟ್ಟು ನೀವು ನಿಮ್ಗೆ ಇಷ್ಟ ಇಷ್ಟ ಬಂದಿದ್ದು ಡ್ರೈ ಫ್ರೂಟ್ಸ್ ಕೂಡ ಹಾಕ್ಕೊಂಡು ನೀವು ಇದನ್ನು ಸರ್ವ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಹೊರಗಡೆ ನೀವು ಯಾವ ಥರ ತಿಂತಿರಲ್ಲ ಸೇಮ್ ಅದೇ ಥರನೇ ಫ್ಲೇವರು ಟೇಸ್ಟ್ ಎಲ್ಲ ನಿಮಗೆ ಸಿಗುತ್ತೆ. ಈ ರೆಸಿಪಿನ ಒಮ್ಮೆ ನೀವು ಮನೇಲಿ ಟ್ರೈ ಮಾಡಿಬಿಟ್ಟು ಯಾವ ಥರ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮ ನಮ್ಮ ಚಾನಲ್ನ ಮೊದಲು ಬಾರಿಗೆ ನೋಡ್ತಾ ಇದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ನಾವು ಹೇಳ್ತೀಯ ಚಿನ್ನ?
Please like, share, subscribe and comment. ಹೇಗಾಗಿದೆ ಅಂತ ತಿಳಿಸಿ ಕಮೆಂಟಲ್ಲಿ. ಆಮೇಲೆ ಮುಂದಿನ ವಿಡಿಯೋದಲ್ಲಿ ಹಿಂಗೆ ಹೊಸ ಹೊಸ ಟೇಸ್ಟಿಯಾಗಿರೋ ರೆಸಿಪಿಗಳ ಜೊತೆ ಸಿಗೋಣ. ಬಾಯ್.
ಬಾಯ್.